Snow Music Studio.
ಇವತ್ತು ನಮ್ಮ ಮುಳಬಾಗಲು ಪಟ್ಟಣದ ಪಟ್ಟಣದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ನಿಲಯದಲ್ಲಿ ಇವತ್ತು ಒಂದು ವಿದ್ಯಾರ್ಥಿನಿ ಮೃತಪಟ್ಟಿರುವ ವಿಚಾರದಲ್ಲಿ ಇವತ್ತು ನಾವು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಸಂಬಂಧಪಟ್ಟಂಥ ಇಲಾಖಾ ಅಧಿಕಾರಿಗಳನ್ನು ಒತ್ತಾಯಿಸ್ತಾ ಇದ್ದೀವಿ. ಏನಂತಂದರೆ, ಇವತ್ತು ಎಲ್ಲೋ ಒಂದು ಕಡೆ ಬಾಡಿಗೆಗೆ ಸಿಗ್ತದೆ ಅನ್ ಅಂದಿದ ತಕ್ಷಣ ಅಲ್ಲಿ ಏನೊಂದು ಮೂಲಭೂತ ಸೌಲಭ್ಯಗಳಿರಲಿ ಇಲ್ಲದೇ ಇರಲಿ, ಇರ್ತಕ್ಕಂಥ ಒಂದು ಬಿಲ್ಡಿಂಗ್ಗಳನ್ನು ತನ್ನ ಸ್ವ ಸ್ವಯಂ ಉದ್ದೇಶಕ್ಕಾಗಿ, ಬಾಡಿಗೆಯ ಆಸೆಗಳಿಗಾಗಿ ಇವತ್ತು ಒಂದು ವಿದ್ಯಾರ್ಥಿನಿಯನ್ನು ಬಲಿ ತೆಗೆ ಬಲಿ ತೆಗೆದುಕೊಂಡಂಥ ಒಂದು ವಿಚಾರ ಏನಂತಂದರೆ, ಇವತ್ತು ಆ ಮೊಹಲ್ಲದಲ್ಲಿರ್ತಕ್ಕಂಥ ಒಂದು ಮೊರಾರ್ಜಿ ದೇಸಾಯಿ ವಿದ್ಯಾರ್ಥಿನಿಯ ಹಾಸ್ಟೆಲ್ ಹಾಸ್ಟೆಲ್ನಲ್ಲಿ ಶಾಲೆಯಲ್ಲಿ ಇವತ್ತು ಅನಾಹುತ ನಡೆದು ಏನಿವತ್ತೊಂದು ಸಂಬಂಧಪಟ್ಟಂಥ ಒಂದು ರಾಜಕಾಲುವೆ ಮೇಲೆ ಆ ಒಂದು ಬಾತ್ರೂಮ್ಗಳನ್ನು ಕಟ್ಟಿರ್ತಕ್ಕಂಥ ಒಂದು ವಿಚಾರ ಆಗಿರ್ಬೋದು. ಅದ್ರ ಜೊತೆಗೆ ಶಾಲಾ ಮಕ್ಕಳು ಆಟವಾಡಲಿಕ್ಕೆ ಆಟದ ಮೈ ಮೈದಾನ ಇಲ್ಲದೆ ಇರತಕ್ಕಂಥದ್ದು, ಅದ್ರ ಜೊತೆಗೆ ಸಂಬಂಧಪಟ್ಟಂಥ ಮೂಲಭೂತ ಸೌಲಭ್ಯಗಳು ಇವತ್ತು ವಿದ್ಯಾರ್ಥಿನಿಗೆ ಏನಾದರೂ ಅತಿ ವೇಗವಾಗಿ ಕಂಡು ಏನೇ ಒಂದು ಚಿಕಿತ್ಸೆ ಕೊಡಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಹಾಸ್ಟೆಲ್ ಬಳಿಗೆ ಒಂದು ಆಂಬುಲೆನ್ಸನ್ನು ಆಂಬುಲೆನ್ಸು ಸಹ ಬರಲಿಕ್ಕೆ ಆಗದೇ ಇರತಕ್ಕಂಥದ್ದು. ಅದ್ರ ಜೊತೆಗೆ ಇವತ್ತು ವಿದ್ಯಾರ್ಥಿನಿ ಮೃತಪಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ದಿಢೀರಂತೇಳಿ ಅಲ್ಲಿ ಆ ಮಗುವನ್ನು ರಕ್ಷಿಸಕ್ಕೆ ರಕ್ಷಿಸೋಕ್ಕಾಗಿರ್ಬೋದು, ಯಾವುದೇ ಒಂದು ರೀತಿಯಲ್ಲಿ ಕಾಪಾಡಲಿಕ್ಕಾಗಿರ್ಬೋದು, ಒಂದು ಜೆ ಸಿ ಬಿಯನ್ನು ಸಹ ಅಲ್ಲಿ ತಗೊಂಬರ್ಲಿಕ್ಕೆ ಆಗಲಿಲ್ಲ. ಅದ್ರ ಜೊತೆಗೆ ಬಂದಂಥ ಒಂದು ಆಂಬುಲೆನ್ಸು ಏನಿವತ್ತು ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಆಂಬುಲೆನ್ಸನ್ನು ನಿಲ್ಲಿಸುವಂಥ ವ್ಯವಸ್ಥೆ ಇದೆ. ಅದ್ರ ಜೊತೆಗೆ ಫೈರ್ ಇಂಜನ್ ಬಂದಿದೆ. ಆ ಎಲ್ಲ ವಾಹನಗಳು ಈ ಒಂದು ವಿದ್ಯಾರ್ಥಿನಿ ಸತ್ತಿರ್ತಕ್ಕಂಥ ಜಾಗಕ್ಕೆ ಬರದೇ ಇರತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ನಮ್ಮ ಮುಳಬಾಗಿಲು ಪಟ್ಟಣದಲ್ಲಿ ಮೊರಾರ್ಜಿ ದೇಸಾಯಿಯ ಹಾಸ್ಟೆಲ್ನಲ್ಲಿ ನಾವು ನೋಡ್ತಾ ಇದ್ದೀವಿ. ಆದರೆ ಸಂಬಂಧಪಟ್ಟಂಥ ಯಾರೇ ಅಧಿಕಾರಿಗಳಾಗಿರ್ಬೋದು, ಇಂಥ ಒಂದು ಅವಘಡಗಳನ್ನು ತಡೆ ಹಿಡಿಬೇಕು ಅಂತಂದರೆ ಮೊದಲನೇದಾಗಿ ವಿದ್ಯಾರ್ಥಿನಿಯ ವಿದ್ಯಾರ್ಥಿ ಹಾಸ್ಟೆಲ್ಗೆ ಸಂಬಂಧಪಟ್ಟಂಥ ಒಂದು ಜಾಗವನ್ನು ಫಸ್ಟು ಅವರು ಪರಿಶೀಲನೆ ಮಾಡಬೇಕಾಗಿದೆ. ಇದು ಸರಿಯಾಗಿದೆಯಾ ಸರಿಯಾಗಿಲ್ವಾ ಅಂತೇಳಿ ಸ ಅದನ್ನು ನೋಡಿ ಮತ್ತೆ ಅವ್ರಿಗೆ ಹಾಸ್ಟೆಲ್ ಕೊಡೋಂಥ ಕೆಲಸ ಆಗಬೇಕು. ಅದನ್ನು ಬಿಟ್ಟು ಇವತ್ತು ಬೇಜವಾಬ್ದಾರಿತನದಿಂದ ಏನಿವತ್ತು ಹಿಂದೆ ದೇವರಾಯ ಸಮುದ್ರದಲ್ಲಿದ್ದಂಥ ಒಂದು ಹಾಸ್ಟೆಲನ್ನು ಇಲ್ಲಿಗೆ ಶಿಫ್ಟ್ ಮಾಡಿ ಹಣದ ಆಸೆಗಾಗಿ, ಕಮಿಷನ್ ದಂಧೆಗಾಗಿ ಇವತ್ತೇನಿಲ್ಲಿ ಹಾಸ್ಟೆಲ್ ಹಾಸ್ಟೆಲನ್ನು ಶಿಫ್ಟ್ ಮಾಡಿದ್ದಾರೆ. ಆ ಒಂದು ಹಾಸ್ಟೆಲಲ್ಲಿ ಇವತ್ತು ವಿದ್ಯಾರ್ಥಿನಿ ಸತ್ತಿದ್ದಾಳೆ. ಆ ಸತ್ತಿರ್ತಕ್ಕಂಥ ಒಂದು ವಿಚಾರದಲ್ಲಿ ರಾತ್ರಿ ಸಮಯದಲ್ಲಿ ಸೂಪರ್ಡೆಂಟ್ಗಳು ಇಲ್ಲಿ ಇರಬೇಕಾಗಿರ್ತದೆ. ಆ ಸೂಪರ್ಡೆಂಟ್ಗಳು ಸಹ ಇಲ್ಲ. ಇಲ್ಲಿ ಏನು ವಾಚ್ಮ್ಯಾನ್ಸ್ ಇರಬೇಕಾಗ್ತದೆ, ವಾಚ್ಮ್ಯಾನ್ ಸಹ ಸರಿಯಾಗಿಲ್ಲ. ಇಂಥ ಒಂದು ವ್ಯವಸ್ಥೆ ಇವತ್ತು ನಾವು ಕಾಣ್ತಾ ಇದ್ದೀವಿ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮಾನ್ಯ ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ಒಂದು ವಿದ್ಯಾರ್ಥಿನಿಯ ಸಾವಿಗೆ ನೇರ ಹೊಣೆಗಾರರು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಏನಿವತ್ತು ಆ ವಿದ್ಯಾರ್ಥಿನಿ ದಲಿತ ವಿದ್ಯಾರ್ಥಿನಿ ಆಗಿರ್ತಾಳೆ, ದಲಿತ ವಿದ್ಯಾರ್ಥಿನಿ ಆಗಿ ಬಡ ಕುಟುಂಬದಲ್ಲಿ ಹುಟ್ಟಿ ಹುಟ್ಟಿ ಬೆಳೆದಿರ್ತಕ್ಕಂಥ ಒಂದು ವಿದ್ಯಾರ್ಥಿನಿ. ಅವರು ಕೂಲಿ ನಾಲಿ ಮಾಡಿ ನನ್ನ ಮಗಳನ್ನು ಹೆಚ್ಚಾಗಿ ನಾವು ಚೆನ್ನಾಗಿ ಓದಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಹಾಸ್ಟೆಲ್ಗೆ ಸೇರಿಸಿರ್ತಾರೆ. ಆ ವಿದ್ಯಾರ್ಥಿನಿ ಇಲ್ಲಿ ಸತ್ತಿರ್ತಕ್ಕಂಥ ಒಂದು ವಿಚಾರದಲ್ಲಿ ಯಾರು ರಾತ್ರಿ ಪಾಳೆಯದಲ್ಲಿರ್ತಾರೋ, ಯಾರು ಆ ಒಂದು ಸಂದರ್ಭದಲ್ಲಿ ಮಕ್ಕಳನ್ನು ಸರಿಯಾಗಿ ನೋಡ್ಕೊಳ್ಳದೆ ಆನ್ ಡ್ಯೂಟಿಯಲ್ಲಿರ್ತಾರೋ ಅಂಥವ್ರನ್ನ ತಕ್ಷಣ ಇಲ್ಲಿಂದ ಸಸ್ಪೆಂಡ್ ಮಾಡಿ ಅವ್ರನ್ನ ಮನೆಗೆ ಕಳಿಸ್ಬೇಕಂತೇಳಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆ, ಬಿ ಎಸ್ ಪಿ ಸಮಾಜವಾದಿ ಪಕ್ಷ ಮತ್ತು ಇಲ್ಲಿನ ಮುಖಂಡರೆಲ್ಲನೂ ನಾವು ಒತ್ತಾಯಿಸ್ತಾ ಇದ್ದೀವಿ. ಟೋಟಲ್ ಆಗಿ ಅವ್ರನ್ನ ಇಲ್ಲಿಂದ ಸಸ್ಪೆಂಡ್ ಮಾಡಿ ಕಳಿಸ್ಬೇಕು, ಆ ವಿದ್ಯಾರ್ಥಿನಿಗೆ ನಷ್ಟ ಪರಿಹಾರ ಕಟ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಜೈ ಭೀಮ್.